ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಎಕ್ಸಾಮ್ ದಿವಸ ವಿದ್ಯಾರ್ಥಿ ಆದಂಥವರು ಏನು ಮಾಡಬೇಕು, ಫುಲ್ಲು ನೂರಕ್ಕೆ ನೂರು ಅಂಕಗಳನ್ನು ತಗೋಬೇಕಾದ್ರೆ ನಾನು ಏನನ್ನು ಫಾಲೋ ಮಾಡಬೇಕು, ಮತ್ತು ಕರೆಕ್ಟಾಗಿ ಎಕ್ಸಾಮ್ ಬರೀಬೇಕಾದ್ರೆ ನಾನು ಏನು ಮಾಡಬೇಕು. ಕ್ವಶನ್ ಪೇಪರ್ ನೋಡ್ದಿದ್ದ ಹಾಗೇನೆ ಒಂಥರ ನರ್ವಸ್ ಆಗೋಗ್ಬಿಡುತ್ತೆ, ಅಥವಾ ಓದಿರೋದೆಲ್ಲ ಮರ್ತೋಗ್ಬಿಡುತ್ತೆ. ನಾಳೆ ಎಕ್ಸಾಮ್ ಇದೆ ಅಂದರೆ ಇವತ್ತೇ ಭಯ ಆಗ್ಬಿಡುತ್ತೆ, ಅಥವಾ ಎಕ್ಸಾಮಲ್ಲಿ ನಾನು ಬರೆದಿರೋದು ಸರಿಯೋ ತಪ್ಪೋ ಅನ್ ಅನ್ಕೊಂಡಷ್ಟು ಮಾರ್ಕ್ಸ್ಗಳು ನನಗೆ ಬರುತ್ತೋ ಇಲ್ಲೋ ಅಂತ ಭಯ ಸ್ಟಾರ್ಟ್ ಆಗುತ್ತೆ. ನೀವು ಓದ್ಕೊಂಡಿರೋ ಪ್ರಶ್ನೆಗಳು ಬರುತ್ತೋ ಇಲ್ಲೋ ಅನ್ನೋದು ಭಯ ಸ್ಟಾರ್ಟ್ ಆಗುತ್ತೆ. ಸೊ ಅದೆಲ್ಲದನ್ನು ನೀವು ಸಾಲ್ವ್ ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ ನಾನು ನಿಮಗೆ ಒಂದು ಟೆನ್ ರೂಲ್ಸ್ ಕೊಡ್ತೀನಿ. ಎಕ್ಸಾಮ್ ಟೈಮಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, what dos and what don'ts ಅನ್ನೋದನ್ನ ನಿಮಗೆ ಟೆನ್ ಗೋಲ್ಡನ್ ರೂಲ್ಸ್ ಅನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವುಗಳು ಈ ಟೆನ್ ಗೋಲ್ಡನ್ ರೂಲ್ಸ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ಎಕ್ಸಾಮ್ ಅಲ್ಲಿ ಔಟ್ ಆಫ್ ಔಟ್ ಸ್ಕೋರ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಬೇಡ. ಆ ಗೋಲ್ಡನ್ ರೂಲ್ಸ್ಗಳೇನು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ನೀವು ಎಕ್ಸಾಮ್ ಇದೆ ಅಂತ ಹೇಳಿದ್ರೆ ಆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೇಕಾಗತ್ತೆ. ಈಗ ಏನಂತ ಹೇಳಿದ್ರೆ, ಈಗ ನಿಮಗೆ ಏಪ್ರಿಲ್ ಮೇನಲ್ಲಿ ಎಕ್ಸಾಮ್ಸ್ ಅಥವಾ ಮಾರ್ಚ್ ಅಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಕೆಲ ಪರೀಕ್ಷೆಗಳು ಪ್ರಾರಂಭವಾಗೋದಕ್ಕಿಂತ ಮುಂಚೆ ನೀವು ಒಂದಷ್ಟು ಪ್ರಿಪರೇಷನ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಅಬ್ದುಲ್ ಕಲಾಂ ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ನೀವು ನಿಮ್ಮ ಜೀವನವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನೀವು ನಿಮ್ಮ ಹವ್ಯಾಸಗಳನ್ನು ಬದಲಿಸಿಕೊಂಡರೆ ನೀವು ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬಹುದು. ಏನು ಹವ್ಯಾಸಗಳನ್ನು ಬದಲು ಮಾಡ್ಕೋಬೇಕು ಈ ಎಕ್ಸಾಮ್ ಟೈಮಲ್ಲಿ ಅಂತ ನಾನು ಹೇಳೋದಾದ್ರೆ, ಮೊದಲನೇದಾಗಿ ನಿಮ್ಮ ಹ್ಯಾಬಿಟ್ ಆರು ಗಂಟೆ ಮೇಲೆ ಎದ್ದಾಳೋದಿದ್ರೆ ಅದನ್ನ ಇಮ್ಮಿಡಿಯೇಟ್ ಆಗಿ ಚೇಂಜ್ ಮಾಡ್ಕೋಬೇಕು. The golden rule of a very good student ಏನಪ್ಪಾ ಅಂತ ಹೇಳಿದ್ರೆ, ಬೆಳಿಗ್ಗೆ ಐದು ಗಂಟೆಗೆ ಎದ್ದಾಳೋದು. ಸೂರ್ಯ ನನಗೋಸ್ಕರ ಎದ್ದಾಳ್ತಾನೆ ಅನ್ನೋ ಭಾವನೆಯಿಂದ ನೀನ್ ಎದ್ದಾಳ್ಬೇಕು. ಗೋಲ್ಡನ್ ರೂಲ್ ನಂಬರ್ ಟು, ನೀನು ಯಾವಾಗ್ಲೂ ಕೂಡ ನಿನ್ನ ಬಗ್ಗೆ ನೀನು ಅಪ್ರಿಷಿಯೇಷನ್ ಮಾಡ್ಕೊಂತ ಇರುವಂತಹದ್ದು. ನಾನು ಎಲ್ಲದರಲ್ಲೂ ಫಸ್ಟ್ ಬರ್ತೇನೆ, ನನಗೆ ಒಳ್ಳೆ ಕಾನ್ಫಿಡೆನ್ಸ್ ಇದೆ, ಏ ನಾನು ಅತ್ಯಂತ ಉತ್ತಮವಾದಂಥ ವಿದ್ಯಾರ್ಥಿ, ನನ್ನ ಹ್ಯಾಂಡ್ ರೈಟಿಂಗ್ ಅನ್ನ ನಾನು ಇವತ್ತಿನಿಂದ ಚೇಂಜ್ ಮಾಡ್ಕೊಳ್ತೇನೆ, ನಾನು ನನ್ನ ಬರವಣಿಗೆಯನ್ನ ಅಂದವಾಗಿ ಇಟ್ಕೊಳ್ಳೋಕೆ ಇವತ್ತಿಂದ ನಾನು ಪ್ರಯತ್ನ ಮಾಡ್ತೇನೆ, ನಾನು ಸಬಲವಾದಂತಹ ಮನಸ್ಥಿತಿಯನ್ನ ಹೊಂದಿದ್ದೇನೆ, ನಾನು ನೂರಕ್ಕೆ ನೂರು ಅಂಕಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. So I am the hero, I am the hero of my own story. ನಾನು ಸೊ ಈ ರೀತಿಯಾದಂತಹ ಒಂದು ರಿವಾರ್ಡ್ ಅನ್ನ ನಿಮಗೆ ನೀವೇ ಕೊಡ್ತಾ ಹೋದಂತೆಲ್ಲ ನಿಮ್ಮ ಒಳಗಡೆ ಒಂದು ಆತ್ಮವಿಶ್ವಾಸ ಬೆಳೀತಾ ಹೋಗುತ್ತೆ. And point number three, exam preparation. Exam ಪ್ರಿಪರೇಷನ್ಗೆ ಬಹಳ ಮುಖ್ಯವಾಗಿ ನೀವು ಒಂದು ವೇಳಾಪಟ್ಟಿಯನ್ನ ಮಾಡ್ಕೋಬೇಕಾಗತ್ತೆ. ಎಲ್ಲಾರ್ಗೂ ಇರೋದು ಇಪ್ಪತ್ನಾಲ್ಕು ಗಂಟೆ ಟೈಮು. ಒಬ್ಬ ಸಾಧಕನಿಗೆ ಇರ್ತಕ್ಕಂತಹದ್ದು ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮು, ಒಬ್ಬ ಸಾಧನೆ ಮಾಡದೇ ಇರೋನ್ಗೂ ಕೂಡ ಇರುವಂತಹ time twenty four hour time. So ನೀವೇನ್ ಮಾಡಬೇಕು, ಆ ಟ್ವೆಂಟಿ ಫೋರ್ ಅವರ್ ಟೈಮ್ನಲ್ಲಿ ನೀವು ಸ್ಲಾಟ್ ಮಾಡ್ಕೋಬೇಕು. ಏನ್ ಸ್ಲಾಟ್ ಮಾಡ್ಕೋಬೇಕು? ಸ್ಕೂಲ್ ಅವರ್ ಬಿಟ್ಟು ನೀವು per day, per hour, per subject. ಇದು golden rule number three. Rule number four ಏನು? ಮಾಡ್ಕೊಂಡಿರೋ ಟೈಮ್ ಟೇಬಲ್ ಅನ್ನ ಕಡ್ಡಾಯವಾಗಿ ಫಾಲೋ ಮಾಡಬೇಕು. ಏನು ಕಡ್ಡಾಯವಾಗಿ ಫಾಲೋ ಮಾಡಬೇಕು ಅಂತ ಹೇಳಿದ್ರೆ, ಸರ್ ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದಾಳ್ಬೇಕಂತ ಅನ್ಕೊಂಡಿರ್ತೀನಿ, ಆದ್ರೆ ಅಲಾರಾಮ್ ಹೊಡೆಯುತ್ತೆ, ಚಳಿ ಇದೆ, ಏನೋ ಕಾರಣ ಅಂತ ನಾನು ಅಲಾರಾಮ್ ಬೆಲ್ ಹೊಡೆದು ಮತ್ತೆ ಮಲಗಿದ್ರೆ ಅದು ಯಾವ ಕಾರಣಕ್ಕೂ ಸಾಧ್ಯ ಆಗೋದಿಲ್ಲ. ಆ ಒಂದು ಟೈಮ್ ಟೇಬಲ್ ಅನ್ನ ನೀನು ಅಚ್ಚುಕಟ್ಟಾಗಿ ಸ್ಟಾಟಿಸ್ಟಿಕ್ ಆಗಿ ಪ್ಲಾನ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಪ್ರೇಯರು, ಒಂದು ಅರ್ಧ ಗಂಟೆ ಕಡ್ಡಾಯವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮ, ಸೊ ಇಂತಹ ಒಂದು ಅಭ್ಯಾಸಗಳನ್ನು ರೂಢಿಸ್ಕೊಳ್ಳೋದು. ಆಮೇಲೆ ವಿಧ ವಿಧವಾದಂತಹ ಆ ಒಂದು ಸ್ಟಡಿ ಸ್ಕಿಲ್ಗಳ ಮೂಲಕ ನೀನು ಅಧ್ಯಯನ ಮಾಡ್ತಕ್ಕಂತಹ ರೀತಿನಲ್ಲಿ ಆ ಟ್ವೆಂಟಿ ಫೋರ್ ಅವರ್ ಸಮಯ ಎಲ್ಲೂ ಹಾಳಾಗದಿರೋ ಹಾಗೆ ನೀನು ಟೈಮ್ ಟೇಬಲ್ನ ಸೆಟ್ ಮಾಡ್ಕೋಬೇಕು. ಇನ್ನ ಪಾಯಿಂಟ್ ನಂಬರ್ ಫೋರ್, ರಾತ್ರಿ ಮಲಗುವಾಗ ಇಡೀ ದಿವಸ ನೀನು ಏನೇನು ಕಲಿತೆ ಅನ್ನೋದನ್ನ ಒಂದು ನೋಟ್ಬುಕ್ನಲ್ಲಿ ಬರೆದ್ಬಿಟ್ಟು ನೀಟಾಗಿ ಮಡಚಿ ಅದನ್ನ ಒಂದು ಶಾರ್ಟ್ ನೋಟ್ ಮಾಡಿ ಬುಕ್ನಲ್ಲಿ ಬರೆದಿಟ್ಟು ಮಲಗುವಂಥದ್ದು. Right. Point number five, be aware of your attitudes. ನಿಮ್ಮ ಆಟಿಟ್ಯೂಡ್ಗಳ ಬಗ್ಗೆ ನಿಮಗೆ ಒಂದು ಜಾಗೃತೆ ಇರಬೇಕು. ಏನು be aware of your attitudes ಅಂದ್ರೆ, ನೀವು ಯಾರೊಟ್ಟಿಗೋ ಏನೋ ಮಾತಾಡ್ತೀರಾ, ಅವ್ರು ಹೇಳ್ತಾರೆ, ಏ ಅವ್ನು ತುಂಬ ಚೆನ್ನಾಗಿ ಓದ್ತಾನ್ ಕಣೋ, ಏ ಇವನು ಸಾಧ್ಯನೇ ಇಲ್ಲ ಬಿಡೋ, ಅವನು ಬೀಟ್ ಮಾಡೋಕ್ಕಾಗಲ್ಲ. ಸೊ ಅಥವಾ ಇನ್ನೊಂದು ಏನೋ ಒಂದು ಗಾಸಿಪ್ ವಿಷಯಗಳಿಗೆ ನೀವು ಕಿವಿಗೊಡುವಂಥದ್ದು, ಅಥವಾ ನೀವು ಗೊತ್ತಿಲ್ದನೋ ಗೊತ್ತಿಲ್ಲದೇನೋ ಇನ್ನೊಬ್ರ ಹತ್ರ ಸಲಿಗೆಯಿಂದ ಮಾತಾಡ್ತಕ್ಕಂಥದ್ದು. ಸೊ ಈ ಥರ ಬೇರೆ ಬೇರೆ ಟೈಮ್ ಇದೆ ಬಿಡು ಹೆಂಗೋ ಅಂತ ಹೇಳಿ ಏನೋ ಮೊಬೈಲಲ್ಲಿ ಏನೋ ನೋಡ್ಕೊಂತ ಕೂತ್ಕೊಂಡು ನೀವು ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡ್ಕೊಳ್ಳೋದು. ಸೊ ಈ ಥರದ ಆಟಿಟ್ಯೂಡ್ಗಳಿಂದ ನೀವು ನಿಮ್ಮನ್ನ ರಕ್ಷಿಸ್ಕೊಳ್ಬೇಕು. So be aware of your attitude. This is point number five. And point number six ಏನು? ಡಿ ಡಿಸಿಪ್ಲಿನ್, ಫೋರ್ ಡಿ ಅಂತ ಕರಿತೀವಿ ನಾವು. ಈ ಫೋರ್ ಡಿಗಳನ್ನ ನೀವು ಫಾಲೋ ಮಾಡಬೇಕು. ಏನು ಫೋರ್ ಡಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಫುಡ್ ಡಿಸಿಪ್ಲಿನ್. ನೀವು ಕಂಡ ಕಂಡದ್ದನ್ನ ಕಂಡ ಕಂಡಲ್ಲಿ ತಿನ್ನುವಂತಹ ಒಂದು ಹವ್ಯಾಸ ಏನಾದ್ರು ಇದ್ರೆ ಇವತ್ತನೇ ಬಿಟ್ಟುಬಿಡಬೇಕು. ಫುಡ್ಡಲ್ಲಿ ಒಂದು ಒಳ್ಳೆ ಡಿಸಿಪ್ಲಿನ್ ಇರಬೇಕು, ಸಾತ್ವಿಕ ಆಹಾರಗಳನ್ನು ಊಟ ಮಾಡಬೇಕು. ಒಂದು ಏನಂದ್ರೆ ಈ ಕಿಕ್ಕೊಡೆ ಐಟಮ್ಗಳು ಇರುತ್ತೆ. ಏನಂದ್ರೆ ಉದಾಹರಣೆ ಒಂದು ಒಂದು ಖಾರ ಖಾರ ತಿನ್ನೋದು, ಏ ನಾನು ಪಾನಿಪುರಿ ತಿಂದಿಲ್ಲ ಅಂದ್ರೆ ಇವತ್ತು ನನಗೆ ಆಗದೇ ಇಲ್ಲಪ್ಪ ಅಂತ ಅನ್ಕೊಂಡಿರ್ತೀರ. ಸೊ ಆ ಥರದ್ದು. ಸೊ ಫುಡ್ ಹ್ಯಾಬಿಟ್ಗಳನ್ನ ನಿಮ್ಮ ಕಂಟ್ರೋಲಲ್ಲಿರುವಂತೆ ನೋಡ್ಕೋಬೇಕು. This is first first discipline. ಎರಡನೇದು ಹೆಲ್ತ್ ಡಿಸಿಪ್ಲಿನ್. ಏನಪ್ಪ, ಯಾವುದೇ ಕಾರಣಕ್ಕೂ ನಿನ್ನ ಹೆಲ್ತು ಕೆಟ್ಟೋಗದಿರೋ ರೀತಿನಲ್ಲಿ ನೀನು ಅದನ್ನ ಮೇಂಟೈನ್ ಮಾಡಬೇಕು. ಫಸ್ಟ್ ಒಂದು ಫುಡ್ ಡಿಸಿಪ್ಲಿನ್, ಎರಡನೇದು ಹೆಲ್ತ್ ಡಿಸಿಪ್ಲಿನ್, ಮೂರನೇದು ಸ್ಟಡಿ ಡಿಸಿಪ್ಲಿನ್. ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆಗೆ ನೀನು ಕನ್ನಡ ವಿಷಯವನ್ನು ಅಥವಾ ಹಿಂದಿ ವಿಷಯವನ್ನು ಓದಬೇಕು ಅಂತ ನೀನೊಂದು ಟೈಮ್ ಟೇಬಲಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ರೆ, ನೀನು ನಾಲ್ಕು ಗಂಟೆಯಿಂದ ಐದು ಗಂಟೆಯಲ್ಲಿ ನೀನು ಹೋಗಿ ಫಿಲ್ಮ್ ಥಿಯೇಟ್ರಲ್ಲಿ ಕೂತಿದ್ರು ಕೂಡ ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲಿ ನಿನಗೆ ಆ ವಿಷಯವೇ ನಿನಗೆ ಜ್ಞಾಪಕ ಆಗ್ತಿರಬೇಕು. ಫಸ್ಟ್ ಒನ್ ಫುಡ್ ಡಿಸಿಪ್ಲಿನ್, ಎರಡನೇದು ಹೆಲ್ತ್ ಡಿಸಿಪ್ಲಿನ್, ಮೂರನೇದು study discipline, fourth one self discipline. ಏನಪ್ಪ ಸೆಲ್ಫ್ ಡಿಸಿಪ್ಲಿನ್ ಸರ್ ಎಲ್ಲ ಹೇಳಿ ಮತ್ತೆ ಇದ್ಯಾಕೆ ಹೇಳ್ತೀರಾ? ಏ self discipline is also very important. ನೀನು ನೀಟಾಗಿರುವಂಥದ್ದು, ನೀಟಾಗಿ ನೀನು ನಿನ್ನ ದೈಹಿಕ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥದ್ದು ಕೂಡ ಇದು ಒಂದು ಡಿಸಿಪ್ಲಿನ್ ಅಲ್ಲಿ ಫೋರ್ ಡಿ ನಲ್ಲಿ ಬರುತ್ತೆ. ಪಾಯಿಂಟ್ ನಂಬರ್ ಸೆವೆನ್ ಏನು? Use twenty first century learning styles. ಇಪ್ಪತ್ತೊಂದನೇ ಶತಮಾನದ ಕಲಿಕೆಯ ವಿಧಾನಗಳನ್ನ ನಿಮ್ಮ ಅಧ್ಯಯನದಲ್ಲಿ ಅಳವಡಿಸ್ಕೊಳ್ಳಿ. ಈಗ ಏನಾಗಿದೆ, ಸ್ಮಾರ್ಟ್ ಸ್ಟಡಿ ಅಂತ ಬಂದಿದೆ. ಏನಪ್ಪ ಸ್ಮಾರ್ಟ್ ಸ್ಟಡಿ ಅಂದ್ರೆ, ನೀನು ಇಡೀ ದಿವಸ ಎಲ್ಲ ಓದಿರ್ತೀಯ, ಆದ್ರೆ ಏನು ನೆನಪಿರಲ್ಲ. ಆದ್ರೆ ನೀನು ಒಂದೇ ಪೇಜ್ ಓದು, ಒಂದು ಪೇಜ್ ಓದಿದ್ಮೇಲೆ ಅದನ್ನ ಬುಕ್ ಮುಚ್ಚಿಟ್ಟು ನೀನು ಅದನ್ನ ರಿಮೆಂಬರ್ ಮಾಡ್ಕೋ. ಅದಕ್ಕೆ ಒಂದು ಮೆಥಡ್ ಇದೆ. ಏನಪ್ಪಾ ಅಂದ್ರೆ ತ್ರೀ ಆರ್ ಮೆಥಡ್ ಅಂತ. ಸುಮಾರು ಮೆಥಡ್ಗಳಿದೆ. ನಾನು ನಿಮಗೆ ಈ ಒಂದು ಪಾಯಿಂಟ್ ಅಲ್ಲಿ ತ್ರೀ ಆರ್ ಮೆಥಡ್ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಆರ್ ಬಂದ್ಬಿಟ್ಟು ನೀನು ಒಂದು ಬುಕ್ನ ರೀಡ್ ಮಾಡಬೇಕು, ಓಕೆ, ಆಮೇಲೆ ಅದನ್ನ ಮುಚ್ಚಬೇಕು. ಅದನ್ನ ಎರಡನೇದಾಗಿ ರಿಜಿಸ್ಟರ್ ಮಾಡ್ಕೋಬೇಕು. This is second R. ಮೂರನೇದೇನು, you must write, ನೋಡ್ಲಾರ್ದಂಗೆ ಬರೀಬೇಕು. ಇದು ತ್ರೀ ಆರ್ ಏನಿದೆ, ಇದು ಗೋಲ್ಡನ್ ರೂಲು. ನಿಮಗೆ ಅತ್ಯಂತ ಬ್ಯೂಟಿಫುಲ್ ಆಗಿ ನೀವು ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೊಳ್ಳೋಕೆ ನಿಮಗಿದು ಹೆಲ್ಪ್ ಆಗುತ್ತೆ. Then point number eight ಬನ್ನಿ. ಇನ್ನು ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ಏನು ಮಾಡಬೇಕು? ಅವತ್ತಿನ ದಿವಸ ಒಂದು ನೀವು ಯಾವುದೇ ಕಾರಣಕ್ಕೂ ಯೂನಿಫಾರ್ಮ್ ಇಲ್ದೇ ಹೋಗಬಾರ್ದು. ಅವತ್ತು ಎಕ್ಸಾಮ್ ಹೋಗೋ ದಿವಸ ನೀವು ಯೂನಿಫಾರ್ಮ್ ಹಾಕ್ಕೊಂಡೇ ಹೋಗಬೇಕು, ಹಾಕಿದ್ರೆ ಬಹಳ ಒಳ್ಳೆಯದು. ಎರಡನೇದಾಗಿ ಎಕ್ಸಾಮ್ ಹೋಗುವಾಗ ನೀವು ಆರಾಮಾಗಿ ಪ್ರೇಯರ್ ಮಾಡಿಕೊಂಡು, ಆರಾಮಾಗಿ ಹೆಂಗೆ ಡೈಲಿ ಇರ್ತೀರೋ ಹಂಗೆ ಆರಾಮ ತಿಂಡಿ ತಿನ್ಕೊಂಡು half an hour before exam ಹೋಗೋದು ಬಹಳ ಒಳ್ಳೆಯದು. ಆ ಹಾಲ್ ಟಿಕೆಟ್ ಮತ್ತು ನಿಮ್ಮ ಫೋಟೋ I D, ನಿಮ್ಮ ಕಾಲೇಜ್ I D ಮತ್ತು ಹಾಲ್ ಟಿಕೆಟನ್ನು ಕಡ್ಡಾಯವಾಗಿ ಮತ್ತು with along with your uniform ತೊಗೊಂಡು ಹೋಗಿ. ಹೋಗ್ತಾ ಸಾಧ್ಯವಾದರೆ ಒಂದು ವಾಟರ್ ಬಾಟಲ್ಲು, ಪ್ಲಸ್ ಎಕ್ಸಾಮ್ ಹೋಗುವಾಗ ನಿಮ್ಮ ಪೆನ್ಸಿಲ್ಲು, ರಬ್ಬರು, ನಿಮ್ಮ ಜಾಮಿಟ್ರಿ ಬಾಕ್ಸ್ಗಳು, ಒಂದು ಸ್ಕೇಲು, ಆಮೇಲೆ ಒಂದು ಎಕ್ಸ್ಟ್ರಾ ಒಂದು ಅಥವಾ ಎರಡು ಎಕ್ಸ್ಟ್ರಾ ಪೆನ್ನುಗಳು ಸಾಧ್ಯವಾದರೆ ನೀವು ಎಕ್ಸಾಮ್ಗೆ ಒಳಗಡೆ ತೊಗೊಂಡು ಹೋದರೆ ಬೆಟರು. ಇನ್ನು ಎಕ್ಸಾಮ್ ಒಳಗಡೆ ಬಂದ್ರಿ, this is point number nine. Exam ಒಳಗಡೆ ಕುಂತ ತಕ್ಷಣ, ಪೇಪರ್ ನೋಡಿದ ತಕ್ಷಣ ಗಾಬರಿ ಆಗುವಂಥದ್ದು, ಅಯ್ಯೋ ನನಗಿದು ಬರಲ್ಲ, ಅಯ್ಯೋ ನನಗಿದು ಬರಲ್ಲ ಅಂತೇಳಿ ಟೆನ್ಷನ್ ಮಾಡಿಕೊಂಡು ಎಲ್ಲ ಎಕ್ಸ್ ಇದನ್ನು ಮರಿಬಾರ್ದು. ಅದಕ್ಕೆ ಏನು ಮಾಡಬೇಕು, ಎಕ್ಸಾಮ್ ಪೇಪರ್ ಕಾಮಾಗಿ ನೋಡಬೇಕು. ಎಕ್ಸಾಮ್ ಸೀಟಲ್ಲಿ ಕೂತ ತಕ್ಷಣ ಫಸ್ಟು ರಿಲ್ಯಾಕ್ಸ್ ಮಾಡಬೇಕು, ಒಂದು ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಬೇಕು. ಕೂತು ಕ್ವಶನ್ ಪೇಪರ್ ನೋಡಬೇಕು ಆರಾಮಾಗಿ.
ಹಾಂ ಹಾಂ ಇದೆಲ್ಲ ಬಂದಿದೆ, ಹಾಂ ಓಕೆ ಓಕೆ ನೋಡೋಣ ಅಂತ ಆರಾಮಾಗಿ ನೋಡಿಕೊಂಡು ಫಸ್ಟು ಐದು ನಿಮಿಷ ನೀವು ಕ್ವಶನ್ ಪೇಪರ್ನ ರೀಡ್ ಮಾಡಬೇಕು. ನೀವು ಹಂಗೆ ಫಸ್ಟ್ನೇ ಕ್ವಶನ್ ನೋಡ್ತಿದ್ದಾಗೇನೋ ಹಾಂ ನನಗೆ ಇದು ಬರುತ್ತೆ ಅಂತ ಹೇಳಿ ಪೆನ್ನು ಪೇಪರ್ ತೊಗೊಂಡು ಹಂಗೆ ಟಕ ಟಕ ಬರೆಯೋಕ್ಕೆ ಪ್ರಾರಂಭ ಮಾಡಬಾರ್ದು. ಸಮಾಧಾನ ಏನೂ ಆಗಲ್ಲ. ಐದು ನಿಮಿಷ ನೀವು ಕೂತ್ಕೊಂಡು ಎಲ್ಲದನ್ನು ತಿರುವಾಕಬೇಕು. ಈ ಒಂದು ಕ್ವಶನ್ ಪೇಪರಲ್ಲಿ ನಿನಗೆ ಯಾವುದು ಫಸ್ಟ್ ಬರುತ್ತೆ, ಚೆನ್ನಾಗಿ ಆನ್ಸರ್ ಬರುತ್ತೆ, ಅದನ್ನು ಫಸ್ಟ್ಗೆ ಬರೀಬೇಕು. ಓಕೆ, ಇನ್ನು ಪಾಯಿಂಟ್ ನಂಬರ್ ಈ ಒಂದು ಬರೆದಾದ್ಮೇಲೆ ಬರೆಯುವಾಗ ಏನು, ಪದದಿಂದ ಪದಕ್ಕೆ ಅಕ್ಷರಗಳು ಒಂದು ಪದದಿಂದ ಇನ್ನೊಂದು ಪದಕ್ಕೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರಬೇಕು. ಆಮೇಲೆ ಅದನ್ನ ಇನ್ವರ್ಟೆಡ್ ಕಾಮ ಹಾಕಬೇಕು. ಇಂಪಾರ್ಟೆಂಟ್ ಪಾಯಿಂಟ್ ಇರೋದನ್ನ ಅಂಡರ್ಲೈನ್ ಮಾಡಬೇಕು. ಆ ನೀಟಾಗಿ ಇರಬೇಕು ಪೇಪರ್. ಒಂದು ವೇಳೆ ಕ್ವಶನ್ ಬರಲ್ಲ ಅಂತ ಅನ್ನೋದನ್ನ ಕೊನೆಗೆ ಇಟ್ಕೊ. ಅವಾಗ ಏನು ಮಾಡು, ಅರ್ಧಂಬರ್ಧ ನೆನಪಿರುತ್ತೆ. ಅವಾಗ ನೀನು ಏನು ಮಾಡು, ಕ್ವಶನ್ ನಂಬರ್ ಹಾಕು. ಕ್ವಶನ್ ನಂಬರ್ ಹಾಕಿ ಸ್ವಲ್ಪ ಏನು ನೆನಪಿರುತ್ತೆ ಅದಕ್ಕೊಂದು ಎರಡು ಲೈನ್ ಏನೋ ಬರಿ, ಅಥವಾ ಏನೋ ಒಂದಷ್ಟು ನೀನು ಚಿತ್ರ ಬಿಡಿಸು, ನೀನು ಏನೋ ಒಂದು ಮಾಡು, ಒಂದು ಕ್ವಶನ್, ಆ ಕ್ವಶನ್ ನಂಬರ್ ಹಾಕ್ಬಿಟ್ಟು you do something on that. ಆದರೆ ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಪ್ರಶ್ನೆಗಳನ್ನು ಬಿಡಬಾರ್ದು, ಹಾಗೆ ಬಿಟ್ಟು ಬರಬಾರ್ದು. ನೀನು ಏನೂ ಬರಲ್ಲ ಅಂದರೆ ಕಡೆಗೆ ಕ್ವಶನ್ ನಂಬರ್ ಹಾಕಿ ನೀನು ಏನೋ ಒಂದು ಬರಿ. ಆ ಪ್ರಶ್ನೆಯಲ್ಲೇ ಒಂದಷ್ಟು ನಿನಗೆ ಒಂದೆರಡು ಮೂರು ಕ್ಲೂ ಇರುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಆ ಪ್ರಶ್ನೆಯಲ್ಲಿರೋ ವರ್ಡ್ಗಳನ್ನೇ ಬಳಸ್ಕೊಂಡು ನೀನೇನಾದರೂ ಒಂದನ್ನು ಬರ್ ಬರೆಯೋಕ್ಕೆ ಅಲ್ಲಿ ಅವಕಾಶ ಇರುತ್ತೆ, ರೈಟ್? ಇಷ್ಟೆಲ್ಲ ಆದಮೇಲೆ ನೀನು ಕ್ವಶನ್ ಎಲ್ಲ ಮುಗಿದ ಮೇಲೆ ಪಾಯಿಂಟ್ ನಂಬರ್ ಟೆನ್ ಕೊನೆಗೇನು, ಆರಾಮಾಗಿ ಐದು ನಿಮಿಷ ಮುಂಚಿದ್ದಂಗೆ ನೀನು ಆರಾಮಾಗಿ ಕೂತ್ಕೊಂಡು ಯಾವುದಕ್ಕೆ ಕ್ವಶನ್ ನಂಬರ್ ಹಾಕಿಲ್ಲ ಕ್ವಶನ್ ನಂಬರ್ ಹಾಕು, ಯಾವುದಕ್ಕೆ ಅಂಡರ್ಲೈನ್ ಮಾಡಿಲ್ಲ ಅಂಡರ್ಲೈನ್ ಮಾಡು, ಯಾವುದಕ್ಕೆ ಇನ್ವರ್ಟೆಡ್ ಕಾಮ ಮಾಡಿಲ್ಲ ಇನ್ವರ್ಟೆಡ್ ಇಂಪಾರ್ಟೆಂಟ್ ಇರೋದು ಇನ್ವರ್ಟೆಡ್ ಕಾಮ ಮಾಡು. ಆ ಅಕ್ಷರವನ್ನು ಸ್ಫುಟವಾಗಿ ಮತ್ತು ಅಂದವಾಗಿ ಬರೀ. ಎಲ್ಲಿ ಗ್ರಾಮರ್ ಏನಾದ್ರು ಮಿಸ್ಟೇಕ್ ಮಾಡಿದೆಯಾ ಅಥವಾ ಕರೆಕ್ಷನ್ಸ್ ಏನಾದ್ರು ಇದೆಯಾ, ಇದನ್ನು ಒಂದು ಐದು ನಿಮಿಷ ಓವರ್ ಮಾಡಿ ಟ್ಯಾಗನ್ನು ಕಟ್ಟಿ ನೀಟಾಗಿ ಅದನ್ನು ಎತ್ತಿ ಆನ್ಸರ್ ಶೀಟ್ ಕೈಯಲ್ಲಿ ಕೊಟ್ಟು ಹೊರಗಡೆ ಬರಬೇಕು. ಸೊ ಈ ಹತ್ತು ರೂಲ್ಗಳನ್ನು ನೀವು ಫಾಲೋ ಮಾಡಿದ್ದಾದರೆ ಎಕ್ಸಾಮ್ನಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ ಅನ್ನುವಂಥ ಅಂಶವನ್ನು ನಾವು ಇದರಲ್ಲಿ ಕಾಣ್ಬೋದು. ಸೊ ಎಕ್ಸಾಮ್ಸ್ ಎಲ್ಲ ಹತ್ರ ಬರ್ತಾ ಇದೆ, ಯಾರು ನರ್ವಸ್ ಆಗಬೇಡಿ, ಯಾರು ಭಯ ಪಡಬೇಡಿ, ಧೈರ್ಯವಾಗಿ ಎಕ್ಸಾಮ್ಸ್ ಬರೀರಿ. ಪರೀಕ್ಷೆ ಅನ್ನೋದೊಂದು ಹಬ್ಬ, ಬನ್ನಿ ಸಂಭ್ರಮಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಆಲ್ the best.